ನಮಸ್ಕಾರಗಳು daneshwari Kitchen ಚಾನಲ್ನಿಂದ ಸುನೀತಾ
ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ ಮಾತಾಡ್ತಿರೋದು. ನೀವೆಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ.
ಚಿಕನ್ ಸಾರಿ. ಇವಾಗ ಒಗ್ಗರಣೆ ಇದು ಎಲೆಕೋಸಿನ ಲೈಕ್.
ಇದು ನೋಡಿ, ಇದು ಇದೆ.
ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲ್ನಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲೆಕೋಸಿನ ಗ್ರೇವಿ ರೀ, ಎಲೆಕೋಸು ನೋಡ್ರಿ. ಇವಾಗ ಇದು ಬಿಸಿನೀರು ಕಾಸಿಟ್ಟಿದ್ದೀನಿ, ಇದ್ರಲ್ಲಿ ಹಾಕ್ತಿದ್ದೀನಿ. ಇದೊಂದು ಐದು ಹತ್ತು ನಿಮಿಷ ಬೇಕ್ರಿ. ಇದಕ್ಕೆ ಅರಿಶಿನ ಹಾಕ್ತಿದ್ದೀನಿ ರೀ. ಇದು ರೊಟ್ಟಿ ಚಪಾತಿಗೆ ಚೆನ್ನಾಗಿರುತ್ತೆ ರೀ ಎಲೆಕೋಸಿನ. ಇವಾಗ ಬಾಣಲಿ ಇಟ್ಕೊಂತೀನಿ ರೀ, ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಸ್ಟವ್ ಆನ್ ಆಗಿದೆ. ಇದು ಟೊಮೊಟೊ ಮಿಕ್ಸಿ ಮಾಡ್ಕೊತೀನಿ ರೀ. ಬಾಣಲಿ ಕಾದಿದೆ ರೀ. ಇವಾಗ ಎಣ್ಣೆ ಹಾಕ್ತೀನಿ ನೋಡ್ರಿ. ಎರಡು ಚಮಚಷ್ಟು ಎಣ್ಣೆ ಹಾಕಿದ್ದೀನಿ. ನೀರುಳ್ಳಿ ಹಾಕ್ತಿದ್ದೀನಿ ರೀ. ಎಣ್ಣೆ ಕಾಯಬೇಕು, ಕಾದಿದೆ ರೀ. ಇದು ಫ್ರೈ ಆಗ್ಬೇಕ್ರಿ. ತುಪ್ಪ ಬೆಣ್ಣೆ ಹಾಕಿಲ್ರಿ ನಾನು, ನಿಮ್ಗೆ ಬೇಕಂದ್ರೆ ಹಾಕೊಂಬೋದ್ರಿ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ ರೀ. ನಿಮ್ಗೆ ಹಸಿ ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಹಾಕೊಂಬೋದ್ರಿ. ನೋಡಿ ಫ್ರೈ ಆಗ್ತಿದೆ. ಈಗ ಬಟಾಣಿ ಹಾಕ್ತೀನಿ ರೀ. ಹಸಿ ಬಟಾಣಿ ರೀ. ಸ್ವಲ್ಪ ಉಪ್ಪು ನೋಡ್ರಿ, ಅರಿಶಿನ ಹಾಕ್ತಿದ್ದೀನಿ. ರುಚಿಗೆ ತಕ್ಕ ಉಪ್ಪು ರೀ. ಸ್ವಲ್ಪ ಬಟಾಣಿ ಫ್ರೈ ಆಗ್ಬೇಕ್ರಿ. ಅಷ್ಟೊತ್ತಿಗೆ ಟೊಮೊಟೊ ಮಿಕ್ಸಿ ಮಾಡ್ಕೊಂತೀನಿ ರೀ.
ನೋಡ್ರಿ, ಬಟಾಣಿ, ಹಸಿ ಶುಂಠಿ, ಅರಿಶಿನ ಪುಡಿ, ಉಪ್ಪು ಹಾಕಿದೀನಿ ರೀ. ಟೊಮೊಟೊ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಬಟಾಣಿ ಸ್ವಲ್ಪ ಬೇಯ್ಬೇಕ್ರಿ. ನೋಡ್ರಿ, ಬಟಾಣಿ ಬೇಯ್ಸಕ್ಕೆ ಇಟ್ಟಿದ್ದೀನಿ. ಟೊಮೊಟೊ ಹಾಕ್ಕಂತೀನಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ ರೀ. ಟೊಮೊಟೊ ಜಾರ್ ತೊಳೆದು ಹಾಕ್ಬೇಕ್ರಿ. ಇದು ರೊಟ್ಟಿ, ಚಪಾತಿ, ನಾನ್ ರೋಟಿ, ದೋಸೆಗೆ ಚೆನ್ನಾಗಿರುತ್ತೆ ರೀ. ಜಾರ್ ತೊಳೆದು ಹಾಕ್ತೀನಿ ರೀ. ನೋಡ್ರಿ, ಜಾರ್ ತೊಳೆದು ಹಾಕಿದ್ದೀನಿ ನೀರು. ಟೊಮೊಟೊ ಹಂಗೆ ಹೆಚ್ಚು ಹಾಕ್ಬೋದ್ರಿ, ನಾನು ಮಿಕ್ಸಿ ಮಾಡಿ ಹಾಕಿದ್ದೀನಿ. ಇವು ಒಂದು ಚಮಚ ಗರಂ ಮಸಾಲ ಹಾಕ್ತೀನಿ ರೀ. ಇದಕ್ಕೆ ಬೇಕಾದ್ರೆ ಕ್ಯಾರೆಟು, ಆಲೂಗಡ್ಡೆ ಎಲ್ಲ ಹಾಕೊಬೋದ್ರಿ. ನೋಡ್ರಿ, ಖಾರ ಎಷ್ಟು ಬೇಕು ನಿಮ್ಗೆ ಅಷ್ಟು ಹಾಕೊಳ್ರಿ. ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತೀನಿ ರೀ. ಬೇಕಾದ್ರೆ ಗೋಡಂಬಿ ನೀವು ಟೊಮೊಟೊ ಮಿಕ್ಸಿ ಮಾಡ್ಕೊಂಡು ಹಾಕೊಬೋದು. ಕಡಲೆ ಹಿಟ್ಟು ಅಂದ್ರೆ ತಿಕ್ಕು ಗಟ್ಟಿ ಬರೋಕ್ಕೋಸ್ಕರ ರೀ ಅಷ್ಟೇ ಹಾಕೋದು. ನೋಡ್ರಿ, ಕಡಲೆ ಹಿಟ್ಟು. ಹೂಕೋಸಿನ ಗ್ರೇವಿ ರೀ, ಎಲೆಕೋಸು ಅಲ್ಲ. ಮಧ್ಯ ಕರ್ನಾಟಕ daneshwari Kitchen ಚಾನೆಲ್ನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡ್ರಿ. ನೀವು ನಮ್ಗೆ ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಮಾಡ್ರಿ. ಧನ್ಯವಾದಗಳು ನಿಮ್ಗೆಲ್ಲರಿಗೂ. ನೋಡಿ, ಕುದಿಬೇಕಿದು. ಉಪ್ಪು ಕಡಿಮೆ ಬಿದ್ದರೆ ಮತ್ತೆ ಉಪ್ಪು ಹಾಕ್ಬೇಕ್ರಿ. ಇದು ನೋಡ್ರಿ, ಹತ್ತು ನಿಮಿಷ ಆಗಿದೆ. ಬೇಕಾದ್ರೆ ನಿಮಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಬೇಕಂದ್ರೂ ಹಾಕೊಂಬೋದ್ರಿ, ಖಾರ ಕಡಿಮೆ ಇದ್ರೆ.
ಬೇಯ್ಬೇಕ್ರಿ.